ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, ಈ ಮೇ ತಿಂಗಳು ಬಂದಾಗ ಬಹಳ ಗ್ರಹಗಳ ಬದಲಾವಣೆಗಳಾಗತ್ತೆ. ಏಪ್ರಿಲ್ ತಿಂಗಳು ಶನಿ ಬದಲಾವಣೆ ಆಯಿತು. ಈ ಮೇ ತಿಂಗಳು ಬಂದಾಗ ಗುರುವಿನ ಬದಲಾವಣೆ ಆಗುತ್ತೆ. ಗುರುವಿನ ಬದಲಾವಣೆಯಿಂದ ಎಷ್ಟೋ ರಾಶಿಯವರಿಗೆ ಬಹಳ ಒಳಿತಾಗುವಂತಹ ಸೂಚನೆಗಳು ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಗುರುವು ಈಗ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಿದ್ದಾನೆ. ಮಿಥುನ ರಾಶಿಯ ಪ್ರವೇಶದಿಂದ ಸುಮಾರು ರಾಶಿಯವರಿಗೆ ಬಹಳವಾದಂಥ ಕಷ್ಟಕರವಾದಂತಹ ವಾತಾವರಣವನ್ನು ಅನುಭವಿಸಿದಂತಹ ರಾಶಿಯವರು, ಸಂಕಷ್ಟವನ್ನು ನೋಡಿದಂತಹ ರಾಶಿಯವರು, ಯಾವಾಗಲೂ ಅಡೆತಡೆಗಳಿಂದ ಕೂಡಿದಂತಹ ಶುಭ ಕಾರ್ಯಗಳಲ್ಲಿ ಬಹಳ ಹಿನ್ನಡೆಗಳನ್ನು ಕಂಡಂತಹ ಸುಮಾರು ರಾಶಿಯವರು ಈಗ ಒಳಿತಾಗುವಂತಹ ದಿನಗಳನ್ನು ನೋಡುವಂತಹ ಸಮಯ ಬಹಳ ಹತ್ತಿರದಲ್ಲಿದೆ. ಗುರುವು ಮುಖ್ಯವಾಗಿ ನೋಡಿ, ಎರಡನೇ ಮನೆಯನ್ನು, ಐದನೆಯ ಮನೆಯನ್ನು, ಏಳನೇ ಮನೆಯನ್ನು, ಒಂಬತ್ತು ಮತ್ತು ಹನ್ನೊಂದನೇ ಮನೆಗಳು ಗುರುವಿಗೆ ಶುಭ ಸ್ಥಾನದಲ್ಲಿರುತ್ತೆ. ಅಂದರೆ ಈ ರಾಶಿಯಿಂದ ಐದು ರಾಶಿಯವರೆಗೆ ಶುಭ ಸ್ಥಾನದಲ್ಲಿದ್ದರೆ ಸ್ವಕ್ಷೇತ್ರದಲ್ಲಿ ಶನಿ ಗುರುವು ಯಾವ ಮನೆಯಲ್ಲಿದ್ದನೋ ಅದೂ ಸಹ ಶುಭ ಸ್ಥಾನವೇ ಅಂತ ಹೇಳುತ್ತೆ. ಅದು ಮಿತ್ರನ ಶತ್ರುವಿನ ಗ್ರಹ ಮನೆಯನ್ನು ನೋಡ್ಕೊಂಡು ಹೇಳಬೇಕಾಗ್ತದೆ. ಅಂದರೆ ಗುರುವಿನ ಸ್ಥಾನ ಪಲ್ಲಟದಿಂದ, ಗುರುವಿನ ಸ್ಥಾನ ಬದಲಾವಣೆಗಳಿಂದ ಐದು ರಾಶಿ ಆರು ರಾಶಿಯವರೆಗೆ ಅನುಕೂಲಕರವಾದಂತಹ ವಾತಾವರಣಗಳು ನಿರ್ಮಾಣವಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ನಾವು ತೆಗೆದುಕೊಳ್ಬೇಕು ಅಂತ ಅಂದಾಗ, ಗ್ರಹಗಳಲ್ಲಿ ನಾವು ಯಾವುದನ್ನು ಸಹ ಒಂದು ಜ್ಯೋತಿಷಿ ಹತ್ರ ಹೋದರೆ ನಾವು ಮೊದಲು ಕೇಳುವಂಥದ್ದು ನಮಗೆ ಗುರುಬಲ ಇದೆಯಾ ಅಂತ ಕೇಳ್ತಿರ್ತೀವಿ. ಅನಂತರದಲ್ಲಿ ಶನಿ ಯಾವ ರೀತಿಯಲ್ಲಿದೆ ಅಂತ ಕೇಳ್ತಿರ್ತೀವಿ. ಇವೆರಡನ್ನು ಬಿಟ್ಟರೆ ಮಿಕ್ಕಿದ್ ಕೇಳೋದು ಭಾಳ ಕಡಿಮೆ ಜನಗಳು. ಯಾಕೆಂದರೆ ಗುರುವಿನ ಬಲ ಒಂದಿದ್ರೆ ಮಿಕ್ಕಿದ ರಾಶಿಯ ದೋಷದಲ್ಲಿದ್ದರೂ ಸಹ ಆ ರಾಶಿಗಳು ಶಮನವಾಗತ್ತೆ. ಆ ರಾಶಿಯ ಆ ಗ್ರಹಗಳ ದೋಷಗಳು ನಮಗೆ ಅಷ್ಟು ಗೋಚಾರಕ್ಕೆ ಬರೋದಿಲ್ಲ ಗುರುವಿನ ಬಲ ಇದ್ದಾಗ.
ಗುರುವಿನ ಬಲ ಇಲ್ಲದೆ ಮಿಕ್ಕಿದ ರಾಶಿಗಳು ಉಚ್ಚ ಸ್ಥಾನಕ್ಕೆ ಬಂದರೂ ಸಹ ಸಂಕಷ್ಟಗಳು ತಪ್ಪಿದ್ದಲ್ಲ. ಯಾಕೆಂದರೆ ಗುರುವೇ ದೋಷದಲ್ಲಿರ್ತಾರೆ. ಗುರುದೋಷದಲ್ಲಿ ಬಂದಾಗ ಶುಭ ಕಾರ್ಯಗಳು ಆಗೋದಿಲ್ಲ, ವ್ಯವಹಾರಿಕವಾದಂಥ ವಿಚಾರಗಳು ಮುನ್ನಡೆಗೆ ಬರೋದಿಲ್ಲ, ಕೈ ಹಾಕಿದ ಕೆಲಸಗಳು ಸಕ್ಸಸ್ ಆಗೋದಿಲ್ಲ, ಪ್ರಯತ್ನಿತ ಶುಭ ಕಾರ್ಯಗಳಲ್ಲಿ ಬಹಳ ಹಿನ್ನಡೆಗಳನ್ನು ಕಾಣುವಂಥದ್ದು ಗುರುವಿನ ಬಲ ಇಲ್ಲದೆ ಇದ್ದಾಗ ಕಾಣುತ್ತೆ. ಈಗ ಗುರುವಿನ ಬಲ ಬಹಳ ಅನುಕೂಲಕರವಾದಂತಹ ವಾತಾವರಣಗಳು ಸುಮಾರು ಆರು ರಾಶಿವರೆಗೆ ಬರುತ್ತೆ. ಅದರಲ್ಲಿ ಮುಖ್ಯವಾಗಿ ನಾವು ತೆಗೆದುಕೊಳ್ಬೇಕಾಗ್ತದೆ, ಗುರುವು ಮೇ ತಿಂಗಳು ಹದಿನಾಲ್ಕನೇ ತಾರೀಕು ಬದಲಾವಣೆಗಳನ್ನು ಕೊಡ್ತಾರೆ. ಹದಿನಾಲ್ಕನೇ ತಾರೀಕು ಗುರುವಾರದಂದು ಗುರುಗ್ರಹ ಬೃಹಸ್ಪತಿಯವರು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ವೃಷಭ ರಾಶಿಯಲ್ಲಿದ್ದಂತಹ ಗುರುವಿನ ಸ್ಥಾನ ಈಗ ಮಿಥುನ ರಾಶಿಗೆ ಬರುತ್ತೆ. ಮಿಥುನ ರಾಶಿಗೆ ಬರುವುದರಿಂದ ಮಿಥುನ ರಾಶಿಯವರೆಗೆ ಯೋಗ ಫಲ ಬರುತ್ತೆ ನೋಡಿ. ಇದುವರೆಗೂ ಮಿಥುನ ರಾಶಿಯವರೆಗೆ ಹನ್ನೆರಡನೇ ಮನೆಯಲ್ಲಿದ್ದಂತಹ ಗುರುವು ಬಹಳ ಮಾರಕವಾಗಿತ್ತು. ಯಾವುದೇ ಪ್ರಯತ್ನಿಸಿದ ಕೆಲಸಗಳಲ್ಲಿ ಬಹಳ ಹಿನ್ನಡೆಗಳಾಗ್ತಿತ್ತು, ಹಣಕಾಸಿನ ಗೊಂದಲಗಳಾಗ್ತಿತ್ತು, ಶುಭ ಕಾರ್ಯಗಳಲ್ಲಿ ತಾ ಬಹಳವಾದಂಥ ಹಿನ್ನಡೆಗಳು ಕಾಣ್ತಾ ಇದ್ವಿ. ಯಾವುದೇ ಕೆಲಸಕ್ಕೆ ಪ್ರಯತ್ನ ಪಟ್ಟರೂ ಸಹ ಅದು ಫೇಲ್ಯೂರ್ಗಳಾಗ್ತಿದ್ದಂತಹ ವಾತಾವರಣಗಳಲ್ಲಿ ಕೂಡಿದಂತಹ ಮಿಥುನ ರಾಶಿಯವರೆಗೆ ಜನ್ಮದಲ್ಲಿ ಯಾವಾಗ ಬರ ಗುರು ಬಂದು ಕೂತ್ಕೊಳ್ತಾರೋ ಈಗ ಅವರಿಗೆ ಬಹಳ ಅನುಕೂಲಕರವಾದಂತಹ ವಾತಾವರಣ ಸಿಗುತ್ತೆ. ಯಾಕೆ ಬುಧವಿನ ಬುಧನ ಮನೆಗೆ ಗುರುವು ಬಂದಾಗ ಬುಧನ ಮನೆಗೆ ಗುರುವು ಬಂದಾಗ ಬಹಳ ಅನುಕೂಲಕರವಾದಂತಹ ವಾತಾವರಣ. ಈ ಬುಧನ ಮನೆ ಗುರುವಿಗೆ ಪುತ್ರನ ಮನೆ ಆಗತ್ತೆ. ತನ್ನ ಪುತ್ರನ ಮನೆಗೆ ತಂದೆ ಬರ್ತಾನೆ. ಬಂದಾಗ ಅವರಿಗೆ ಬಹಳವಾದಂಥ ಅನುಕೂಲತೆಗಳನ್ನು ಕಾಣುವಂಥದ್ದು, ಅದರಲ್ಲೂ ಸಹ ವಿಶೇಷವಾದಂತಹ ವಾತಾವರಣಗಳು ಸೃಷ್ಟಿಯಾಗತ್ತೆ ಅವರಿಗೆ. ಹೆಚ್ಚಿನದಾಗಿ ಹೇಳಬೇಕು ಅಂದರೆ ಮನೆಗಳಲ್ಲಿ ಶುಭ ಕಾರ್ಯಗಳು ತುಂಬ ಚೆನ್ನಾಗಿರುತ್ತೆ, ಕುಟುಂಬದಲ್ಲಿ ಉತ್ತಮವಾದಂಥ ಸೌಹಾರ್ದತೆ ಇರುತ್ತೆ, ಜೊತೆಯಲ್ಲಿ ಪ್ರಯತ್ನಿಸಿದ ಕೆಲಸದಲ್ಲೆಲ್ಲೂ ಸಹ ಸಕ್ಸಸ್ ಕಾಣುವಂತಹ ಅನುಕೂಲಕರವಾದಂಥ ವಾತಾವರಣ ನಿಮಗೆ ನಿರ್ಮಾಣವಾಗುತ್ತೆ. ಜಯಕಾಲ ನಿಮ್ಮದಾಗತ್ತೆ. ಯಾವುದೇ ವ್ಯವಹಾರಗಳಾಗಲಿ ನಿಮ್ಮ ವ್ಯವಹಾರಗಳಲ್ಲಿ ತುಂಬ ಅನುಕೂಲಕರವಾದಂಥದ್ದು, ನೀವು ಅಂದುಕೊಂಡಂತಹ ನಿರೀಕ್ಷೆಯನ್ನು ಮಾಡಿದಂಥ ಎಲ್ಲವೂ ಸಹ ನಿಮಗೆ ಅನುಕೂಲಕರವಾದಂತಹ ವಾತಾವರಣಗಳು ನಿರ್ಮಾಣ ಮಾಡಲಿಕ್ಕೆ ಗುರುವಿನ ಬಲ ತುಂಬ ಹೆಚ್ಚಿನದಾಗಿ ನಿಮಗೆ ಮಿಥುನ ರಾಶಿಯವರಿಗೆ ಬರುತ್ತೆ ನೋಡಿ. ಇದೇ ರಾಶಿಯವರಿಗೆ ಈ ಮಿಥುನ ರಾಶಿಯಿಂದ ಮಿಥುನ ರಾಶಿಗೆ ಜನ್ಮದಲ್ಲಿದ್ದರೆ ಅದೇ ರೀತಿಯಾಗಿ ಸಿಂಹರಾಶಿವರೆಗೆ ಹನ್ನೊಂದನೆಯ ಸ್ಥಾನಕ್ಕೆ ಬರ್ತಾರೆ.
ಇನ್ನು ಮಿಕ್ಕಿದ ಫಲ ಯಾರಿಗೆ ಸಿಗುತ್ತೆ ಅಂತಂದರೆ ಸಿಂಹರಾಶಿವರೆಗೆ. ಸಿಂಹರಾಶಿವರೆಗೆ ನೋಡಿ, ಜನ್ಮದಲ್ಲಿ ಬಂದು ಕೇತು ಕೂತ್ಕೊಳ್ತಾರೆ, ಅಷ್ಟಮದಲ್ಲಿ ಶನಿ ಇರ್ತಾರೆ. ಇದೆಲ್ಲವೂ ಮಾರಕ ಅಂತ ನಾವು ಅನ್ಕೊತಾ ಇದ್ರೆ ಒಳ್ಳೆಯ ಯೋಗ ಸ್ಥಾನದಲ್ಲಿ ಗುರು ಬಂದು ಕೂತ್ಕೊಳ್ತಾರೆ. ಯಾವಾಗ ಗುರುವಿನ ಯೋಗ ಸ್ಥಾನ ಬರುತ್ತೋ ಶನಿಯ ಅಷ್ಟಮ ದೋಷ ಶಮನವಾಗುತ್ತೆ, ಅಷ್ಟು ಅದರ ಪ್ರಭಾವಗಳು ನಮ್ಮ ಮೇಲೆ ಬೀಳೋದಿಲ್ಲ. ಮತ್ತು ಜನ್ಮ ಜನ್ಮಕ್ಕೆ ಬಂದಂತಹ ರಾಹು ಸಹ ಬಹಳವಾದಂತಹ ಸಂಕಷ್ಟವನ್ನು, ಸಮಸ್ಯೆಯನ್ನು, ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟಂತಹ ರಾಹುಗ್ರಹವೂ ಸಹಿತ ಅಲ್ಲಿ ಶಮನವಾಗುತ್ತೆ. ಆಗ ನಾವು ಅಂದ್ಕೊಳ್ತೀವಿ ಸಿಂಹರಾಶಿಯವರಿಗೆ ಗುರುವಿನ ಯೋಗ ಬಲದಿಂದ ನಿಮಗೆ ಎಲ್ಲ ವ್ಯವಹಾರಗಳು ಅನುಕೂಲಕರವಾದಂಥ ವಾತಾವರಣಗಳನ್ನು ಅದು ನಿರ್ಮಾಣ ಮಾಡುತ್ತೆ. ಶನಿಯ ದೃಷ್ಟಿ ನಿಮಗೆ ಆರಂಭಗೊಂಡರೂ ಆ ದೃಷ್ಟಿಯ ಗೋಚಾರಗಳು ನಿಮಗೆ ಆಗೋದಿಲ್ಲ. ರಾಹುವಿನ ಚೇಷ್ಟೆಗಳು, ಚಿ ಕುಚೇಷ್ಟೆಗಳು, ಶತ್ರು ಬಾಧೆಗಳು, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಅತಿಯಾಗಿ ಕಾಡೋದನ್ನು ಕಡಿಮೆ ಮಾಡಿಕೊಳ್ಳುತ್ತೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಿಂದ ಕೂಡಿರುತ್ತೆ ಹೊರತು ದೊಡ್ಡ ಮಟ್ಟದ ಆಘಾತಗಳನ್ನುಂಟು ಮಾಡುವಂತಹ ವಾತಾವರಣ ಸಿಂಹರಾಶಿಗೆ ಬರೋದಿಲ್ಲ. ಯಾಕೆ ಅಂತ ಅಂದರೆ ಗುರುವಿನ ಯೋಗ ಬಲ ನಿಮಗೆ ಅನುಕೂಲಕರವಾಗಿರುತ್ತೆ. ಶುಭ ಕಾರ್ಯಗಳು ತುಂಬ ಚೆನ್ನಾಗಾಗುತ್ತೆ, ವ್ಯವಹಾರಗಳು ತುಂಬ ಅನುಕೂಲಕರವಾದ ಆಗುತ್ತೆ. ಪ್ರಯತ್ನಿಸಿದ ಕೆಲಸಗಳೆಲ್ಲವೂ ಸಹ ಸಕ್ಸಸ್ ಆಗುವಂಥ ಸನ್ನಿವೇಶಗಳು ಕೂಡಿ ಬರುತ್ತೆ. ಕೋರ್ಟು ಕಚೇರಿಗಳ ವ್ಯವಹಾರಗಳಿದ್ದರೆ ನಿಮಗೆ ತುಂಬ ಅನುಕೂಲಕರವಾದಂತಹ ವಾತಾವರಣ ನಿಮಗೆ ನಿರ್ಮಾಣವಾಗುತ್ತೆ. ಶತ್ರುವು ಶಮನವಾಗುವಂಥ ಯೋಗವನ್ನು ತಂದುಕೊಡ್ತಾರೆ ಸಿಂಹರಾಶಿಗೆ ಗುರುಗ್ರಹ. ನಂತರದಲ್ಲಿ ನಂತರದಲ್ಲಿ ಹನ್ನೊಂದನೇ ಮನೆಯಲ್ಲಿ ಸೇರಿದಂತಹ ಗುರುವು ನಿಮಗೆ ಒಂಬತ್ತನೇ ಮನೆಗೆ ನಿಮಗೆ ತುಲಾರಾಶಿಗೆ ಬರ್ತಾರೆ. ತುಲಾರಾಶಿಗೆ ಒಂಬತ್ತನೇ ಮನೆಗೆ ಬಂದಂತಹ ಗುರುವು ಯೋಗ ಬಲವನ್ನು ತಂದುಕೊಡ್ತಾರೆ. ತುಲಾರಾಶಿಯವರು ಬಹಳ ಸಂಕಷ್ಟವನ್ನು, ಹಣಕಾಸಿನ ಗೊಂದಲಗಳನ್ನು, ಶುಭ ಕಾರ್ಯಗಳಲ್ಲಿ ಹಿನ್ನಡೆಗಳನ್ನು, ನಾನಾ ರೀತಿಯಾದಂತಹ ಪ್ರಯತ್ನಿಸದ ಕೆಲಸಗಳಲ್ಲಿ ಬಹಳ ವಿಫಲತೆಯನ್ನು ಕಂಡಂತಹ ತುಲಾರಾಶಿಯವರಿಗೆ ಗುರುವಿನ ಬಲದಿಂದ ನಿಮಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೆಯ ಇಸವಿ ಬಹಳ ಯೋಗವನ್ನು ತಂದುಕೊಡುತ್ತೆ.
ಆ ಯೋಗ ಯಾವ ರೀತಿಯಲ್ಲಿರುತ್ತೆ ಅಂತ ಅಂದರೆ, ಎಷ್ಟೋ ದಿನಗಳಲ್ಲಿ ಪ್ರಯತ್ನಿಸಿದ ಕೆಲಸಗಳು ನಿಮಗೆ ಈಗ ಅನುಕೂಲಕರವಾದಂಥ ವಾತಾವರಣ ನಿರ್ಮಾಣವಾಗುತ್ತೆ. ಹಣಕಾಸಿನ ಗೊಂದಲಗಳು, ಹಣಕಾಸಿನ ಸಾಲದ ಬಾಧೆಗಳಿಂದ ಬಳಲುತ್ತಿದ್ದಂತಹ ತುಲಾರಾಶಿಯವರಿಗೆ ಗುರುವಿನ ಯೋಗ ಬಲದಿಂದ ಸಾಲದ ಬಾಧೆಯಿಂದ ವಿಮುಕ್ತರಾಗುವಂತಹ ವಾತಾವರಣ ನಿರ್ಮಾಣವಾಗುತ್ತೆ. ಯಾವಾಗಲೂ ಸಹ ಶತ್ರುಗಳ ಕಾಟದಿಂದ ಭಯದ ವಾತಾವರಣದಲ್ಲಿ ಕೂಡಿದಂತಹ ತುಲಾರಾಶಿ ಶತ್ರು ಬಾಧೆಗಳಿಂದ ವಿಮುಕ್ತರಾಗುವಂತಹ ವಾತಾವರಣ ನಿಮಗೆ ನಿರ್ಮಾಣ ಮಾಡಲಿಕ್ಕೆ ಗುರುವಿನ ಯೋಗ ಬಲ ನಿಮಗೆ ಬಹಳ ಅನುಕೂಲಕರವನ್ನು ಉಂಟು ಮಾಡುತ್ತೆ. ನಂತರದಲ್ಲಿ ಇದೇ ತುಲಾರಾಶಿಯವರಿಗೆ ಬಹಳವಾದಂತಹ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯಲ್ಲಿ ಅದರಲ್ಲೂ ಸಹ ಶುಭ ಕಾರ್ಯಗಳಲ್ಲಿ ಅಡೆತಡೆಗಳಿಂದ ಕೂಡಿದಂಥವರು, ದಾಯಾದಿ ಕಲಹಗಳಿಂದ ಕೂಡಿದಂಥವರು, ಬಹಳವಾದಂತಹ ಮನಸ್ಸಿನ ತೊಳಲಾಟವನ್ನು, ಮನಸ್ಸಿನ ಬಾಧೆಯನ್ನು ಪಟ್ಟಂತಹ ಈ ತುಲಾರಾಶಿಯವರಿಗೆ ಗುರುವಿನ ಯೋಗ ಬಲ ನಿಮಗೆ ಶತ್ರು ಶಮನವಾಗುವಂಥ ಯೋಗ, ಜೊತೆಯಲ್ಲಿ ಹೊರದೇಶಗಳಿಗೆ ವಿಮಾನ ಪ್ರಯಾಣದ ಯೋಗ. ಯಾರಾದರೂ ಕಲಾವಿದರುಗಳು, ಜೊತೆಯಲ್ಲಿ ರಾಜಕೀಯ ವ್ಯಕ್ತಿಗಳಿಗೆ, ಸ್ವಯಂ ಪ್ರೇರಿತರಿಗೆ ಮಾಡುವಂತಹ ಉದ್ಯೋಗಿಗಳಿಗೆ, ರಿಯಲ್ ಎಸ್ಟೇಟ್ ಇಂಥವರೆಲ್ಲರಿಗೂ ಸಹ ಈ ವರ್ಷ, ಅದರಲ್ಲೂ ಸಹ ಮೇ ಹದಿನಾಲ್ಕನೇ ತಾರೀಕಿನಲ್ಲಿಂದ ಆರಂಭಗೊಳ್ಳುವಂತಹ ಈ ಯೋಗ ಇಡೀ ವರ್ಷ ಪೂರ ನಿಮಗೆ ಬಹಳ ಅನುಕೂಲಕರವಾದಂಥ ವಾತಾವರಣಗಳ ನಿರ್ಮಾಣವನ್ನು ಮಾಡಿ ಕೈ ಹಾಕಿದ ಪ್ರತಿಯೊಂದು ಕೆಲಸದಲ್ಲೂ ಸಕ್ಸಸ್ಸನ್ನು ಉಂಟು ಮಾಡುವಂಥ ಯೋಗಬಲ ತುಲಾರಾಶಿಯವರಿಗೆ ಗುರುವಿನಿಂದುಂಟಾಗತ್ತೆ. ಆದ್ದರಿಂದ ಗುರುವಿನ ಔಪಾಸನೆಯನ್ನು ಸದಾಕಾಲ ಮಾಡುವುದನ್ನು ಈ ಯಾರು ಗುರುವಿನ ಬಲ ಬಂದಿದೆ ಅವರೆಲ್ಲರೂ ಸಹ ಮಾಡಬೇಕಾಗ್ತದೆ. ನಂತರದಲ್ಲಿ ನೋಡಿ, ಧನುಸ್ಸು ರಾಶಿಯವರಿಗೆ ಏಳನೇ ಮನೆಯಲ್ಲಿ ಗುರು ಬರ್ತಾರೆ. ಧನುಸ್ಸು ರಾಶಿಗೆ ಗುರುವಿನ ಸ್ವಕ್ಷೇತ್ರವಾದಂಥದ್ದು ಧನುಸ್ಸು ರಾಶಿ. ನೀವು ಯಾರಾದರೂ ನೋಡಿ, ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿಯಲ್ಲಿ ಧನುಸ್ಸು ರಾಶಿಯವರು ಬಹಳವಾದಂತಹ ವ್ಯವಹಾರದಲ್ಲಿ ಅಡೆತಡೆಗಳನ್ನು, ವ್ಯವಹಾರಗಳಲ್ಲಿ ಮೋಸವನ್ನು ಅನುಭವಿಸಿದಂಥವರು, ಓದುವಂಥ ಮಕ್ಕಳಿಗೆ ಬಹಳವಾದಂಥ ಡಿಸ್ಟರ್ಬ್ ಮಾಡಿದಂತಹ ವರ್ಷ.
ಬಹಳವಾದಂತಹ ಗೊಂದಲಗಳನ್ನು ಸೃಷ್ಟಿ ಮಾಡಿದಂತಹ ವರ್ಷ, ಶುಭ ಕಾರ್ಯಗಳಲ್ಲಿ ನಾನಾ ಅಡೆತಡೆಗಳನ್ನು ತಂದುಕೊಟ್ಟಂತಹ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯ ವರ್ಷವಾಗಿತ್ತು. ಈಗಿನ ಸ್ವಕ್ಷೇತ್ರಕ್ಕೆ ಗುರುವು ಬರೋದ್ರಿಂದ, ಗುರುವು ಸಪ್ತಮ ಸ್ಥಾನಕ್ಕೆ ಬರೋದ್ರಿಂದ, ಧನುಸ್ಸು ರಾಶಿಯ ರಾಶಿ ಅಧಿಪತಿಯೇ ಗುರು ಆಗಿರೋದ್ರಿಂದ ಈ ಧನುಸ್ಸು ರಾಶಿಯವರಿಗೆ ಈ ವರ್ಷ, ಅದರಲ್ಲೂ ಸಹ ಮೇ ಹದಿನಾಲ್ಕನೇ ತಾರೀಕು ಆರಂಭಗೊಳ್ಳುವಂತಹ ಗುರುವಿನ ಅತ್ಯಂತ ಗಜಕೇಸರಿಯ ಯೋಗ ಅಂತ ಹೇಳ್ಬೋದು. ಈ ಧನುಸ್ಸು ರಾಶಿಯವರಿಗೆ ನಿಮಗೆ ಎಷ್ಟೋ ವರ್ಷಗಳಿಂದಲೂ ಸಹ ಸಾಧನೆ ಮಾಡಲಿಕ್ಕಾಗ್ದಲಿರುವಂಥ ಸಾಧನೆಯನ್ನು ಮಾಡ್ಬೋದು. ಎಷ್ಟೋ ವರ್ಷಗಳಿಂದ ನೆಲಗುದಿಗೆ ಬಿದ್ದಂತಹ ವ್ಯವಹಾರಗಳು ಮುನ್ನಡೆಗೆ ಬರುವಂತಹ ಯೋಗ, ಕುಳಿತ ಜಾಗದಲ್ಲಿಯೇ ನಿಮಗೆ ಹಣಕಾಸಿನ ಅನುಕೂಲಕರವಾದಂತಹ ಯೋಗ, ಜೊತೆಯಲ್ಲಿ ಓದುವಂತಹ ಮಕ್ಕಳಿಗಂತೂ ಉತ್ತಮವಾದಂಥ ನೆನಪಿನ ಶಕ್ತಿ, ಉತ್ತಮವಾದಂಥ ಆಲೋಚನಾ ಶಕ್ತಿ ತಂದುಕೊಡುವಂತಹ ಯೋಗ ಧನುಸ್ಸು ರಾಶಿಯವರಿಗೆ. ಯಾರಾದರೂ ಈ ಧನುಸ್ಸು ರಾಶಿಗೆ ಸಂಬಂಧಪಟ್ಟಂಥವರು ಹೋಟೆಲ್ ಬಿಸ್ನೆಸ್ಸು, ಗಾರ್ಮೆಂಟ್ ಬಿಸ್ನೆಸ್ಸು, ಬಟ್ಟೆ ಅಂಗಡಿಗಳನ್ನು ಮಾಡಿಕೊಂಡಿರುವಂಥವರು, ಪ್ರಾವಿಷನ್ ಸ್ಟೋರ್ ಮಾಡಿಕೊಂಡಿರುವಂಥವರು, ಕಾಂಡಿಮೆಂಟ್ಸ್ ಬೇಕರಿಗಳನ್ನು ಮಾಡಿಕೊಂಡಿರುವಂಥವರಿಗೆ ಈ ವರ್ಷ ಉತ್ತಮವಾದಂಥ ಲಾಭದಾಯಕವಾದಂತಹ ವರ್ಷವಾಗಿ ಈ ಧನುಸ್ಸು ರಾಶಿಯವರಿಗೆ ಕೂಡಿರುತ್ತೆ. ಧನುಸ್ಸು ರಾಶಿಯವರಿಗೆ ಅದರಲ್ಲೂ ಸಹ ಮದುವೆ ಮುಂಜಿಗಳನ್ನು ಯಾವುದಾದ್ರೂ ಮಾಡಿಕೊಳ್ಳುವಂಥವರಿದ್ದರೆ, ಜೊತೆಯಲ್ಲಿ ಮನೆಯನ್ನು ಕಟ್ಟಬೇಕು ಅಥವಾ ಒಂದು ನಿವೇಶನವನ್ನು ಖರೀದಿ ಮಾಡಬೇಕು, ಒಂದು ಜಮೀನು ತೆಗೆದುಕೊಳ್ಬೇಕು ಅನ್ನುವಂಥವರಿಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೆಯ ಮೇ ಹದಿನಾಲ್ಕನೇ ತಾರೀಕಿನಿಂದ ನಿಮಗೆ ಉತ್ತಮವಾದಂತಹ ವರ್ಷಗಳಾಗಿರುತ್ತೆ. ಕೇವಲ ಪ್ರಯತ್ನದಲ್ಲಿಯೇ ದೊಡ್ಡ ಮಟ್ಟದ ಲಾಭ ಗಳಿಸುವಂತಹ ಯೋಗ ಧನುಸ್ಸು ರಾಶಿಯವರಿಗೆ ಗುರುವಿನ ಬಲದಿಂದ ಬರುತ್ತೆ. ಆದ್ದರಿಂದ ಸದಾಕಾಲ ಗುರುವಿನ ಔಪಾಸನೆಯಲ್ಲಿ ಧನುಸ್ಸು ರಾಶಿಯವರಿರಬೇಕು. ಯಾಕೆ ಅಂದರೆ ಧನುಸ್ಸು ರಾಶಿ ಅಧಿಪತಿಯೇ ಗುರುವು. ಆದ್ದರಿಂದ ಗುರುವನ್ನು ಸದಾಕಾಲ ನೆನೆಸ್ಕೊಳ್ಳಿ. ಪ್ರತಿ ಗುರುವಾರ ಗುರುವಾರ ರಾಯರ ದೇವಸ್ಥಾನಕ್ಕೆ ಹೋಗಿ, ಗುರುರಾಯರ ದೇವಸ್ಥಾನ ಎಲ್ಲೂ ಸಿಕ್ಕಲಿಲ್ಲ ಅಂತಂದರೆ ರಾಯರ ಪ್ರತಿನಿಧಿಯಾಗಿರುವಂಥವನೇ ಮಹಾಗಣಪತಿ, ಮಹಾಗಣಪತಿಯ ದೇವಸ್ಥಾನ, ರಾಯರ ದೇವಸ್ಥಾನಕ್ಕೆ ಹೋಗಿ ನಮ್ಮ ಕೈಲಾದಂತಹ ಒಂದು ಏನಾದರೂ ಒಂದು ಒಂದು ದಾನ ಧರ್ಮಾದಿಗಳನ್ನು ಮಾಡಿ ಒಂದು ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ. ಗುರುವಿನ ಯೋಗ ಬಲ ನಿಮಗಿನ್ನೂ ದೊಡ್ಡ ಮಟ್ಟದಕ್ಕೆ ಬೆಳೆಯುತ್ತೆ ಅಂತ ಹೇಳ್ಬೋದು. ನಂತರದಲ್ಲಿ ಪಂಚಮ ಸ್ಥಾನಕ್ಕೆ ಬರ್ತಾರೆ ಕುಂಭರಾಶಿ. ಕುಂಭರಾಶಿಗೆ ಏಳನೇ ಮನೆಯಲ್ಲಿ ಗುರು.
ಕುಂಭರಾಶಿ ಬಹಳವಾದಂತಹ ಸಂಕಷ್ಟವನ್ನು, ಬಹಳವಾದಂಥ ಸಮಸ್ಯೆಗಳನ್ನು, ಅತಿಯಾದಂಥ ಕೋಪದ ವಾತಾವರಣಗಳನ್ನು, ದಾಯಾದಿ ಕಲಹಗಳನ್ನು, ಕೋರ್ಟು ಕಚೇರಿಗಳನ್ನು, ನ್ಯಾಯಾಲಯಗಳ ಬಾಗಿಲನ್ನ ತಟ್ಟಿ ಬಂದಂತಹ ದಿನಗಳು ಈ ಕುಂಭರಾಶಿಗಿದೆ. ಈ ಕುಂಭರಾಶಿಗೆ ಮೇ ಹದಿನಾಲ್ಕನೇ ತಾರೀಕು ಗುರುವಿನ ಬದಲಾವಣೆಗಳಿಂದ ದೊಡ್ಡ ಮಟ್ಟದ ಸಮಸ್ಯೆಗಳಿಂದ ವಿಮುಕ್ತರಾಗ್ತೀರಿ ನೀವು. ದೊಡ್ಡ ಶತ್ರುಬಾಧೆಗಳಿಂದ ಬಿಡುಗಡೆ ಆಗ್ತೀರಿ, ಕೋಪದ ವಾತಾವರಣಗಳಿಂದ ಬಿಡುಗಡೆ ಆಗ್ತೀರಿ, ಅತಿಯಾದ ಸೋಂಬಿ ಸೋಂಬೇರಿತನದಿಂದ ಬದಲಾವಣೆಗಳಾಗ್ತೀರಿ, ಅಪವಾದ ಅಪನಿಂದನೆಗಳಿಂದ ವಿಮುಕ್ತರಾಗುವಂತಹ ಯೋಗ ದಿನಗಳು ನಿಮಗೆ ಕುಂಭರಾಶಿಗೆ ಬಿಡುಗಡೆ ಬರುವಂತಹ ವಾತಾವರಣಗಳು ಬರುತ್ತೆ. ಕುಂಭರಾಶಿಗೆ ಸಾಡೆ ಸಾತ್ನಲ್ಲಿರುವಂಥ ಶನಿ ಬಹಳ ಸಂಕಷ್ಟವನ್ನು ನೋಡಿದಂತಹ ರಾಶಿಯವರು. ಜೊತೆಯಲ್ಲಿ ನಿಮ್ಮರ ನಾಲ್ಕನೇ ನಿಮಗೆ ನಾಲ್ಕನೇ ಮನೆಯಲ್ಲಿದ್ದಂಥ ಗುರುವು ಭಾಳ ಸಮಸ್ಯೆಯನ್ನು, ನಷ್ಟವನ್ನು, ತೊಂದರೆಗಳನ್ನು, ತಾಪತ್ರಗಳನ್ನು, ಅವಘಡಗಳನ್ನು, ಅಪಘಾತಗಳನ್ನು, ಅಪನಿಂದನೆಗಳನ್ನು ಅನುಭವಿಸಿದಂತಹ ಕುಂಭರಾಶಿ. ಇನ್ನು ಮುಂದಿನ ದಿನಗಳಲ್ಲಿ ಏನೇನು ಅವಮಾನಗಳನ್ನು ಮಾಡಿದರು ಅಂಥವರೇ ನಿಮಗೆ ಅವರಿಗೆ ಪಶ್ಚಾತ್ತಾಪಗಳಾಗಿ ನಿಮಗೆ ಸನ್ಮಾನಗಳನ್ನು ಮಾಡುವಂಥ ಯೋಗ. ಎಷ್ಟು ಅವಹೇಳನವಾಗಿ ನಮ್ಮ ಬಗ್ಗೆ ಮಾತನಾಡಿಕೊಂಡ್ರು ಅವರೆಲ್ಲರಿಗೂ ಪಶ್ಚಾತ್ತಾಪ ಆಗುವಂತಹ ದಿನಗಳು, ನಮಗೆ ಮನೆಯಲ್ಲಿ ಶುಭ ಕಾರ್ಯಗಳಾಗುವಂಥ ದಿನಗಳು, ನಮಗೆ ಕೋಪಗಳು ಶಮನವಾಗಿ ದೀರ್ಘವಾಗಿ ಆಲೋಚನೆ ಮಾಡಿ ಕೈ ಹಾಕಿದ ಕೆಲಸಗಳಲ್ಲಿ ಸಫಲತೆಯನ್ನು ಕಾಣುವಂತಹ ಯೋಗ ದಿನಗಳು ಕುಂಭರಾಶಿಗೆ ಗುರುವಿನ ಬಲದಿಂದ ಬರುತ್ತೆ. ಅದು ಮೇ ಹದಿನಾಲ್ಕನೇ ತಾರೀಕಿಂದ ಆರಂಭಗೊಳ್ಳುತ್ತೆ. ವರ್ಷಪೂರ ನಿಮ್ಮನ್ನು ಕಾಪಾಡುತ್ತೆ. ಸಾಡೆ ಸಾತಲ್ಲಿರುವಂಥ ಶನಿಯ ದೋಷ ಯಾವಾಗ ಕಡಿಮೆ ಆಗತ್ತೆ ಅಂತ ಅಂದರೆ ಈ ಗುರುವಿನ ಯೋಗ ಬಲದಿಂದ ಶನಿಯ ದೋಷ ಪ ಭಾಳವಾದಂಥ ಕಡಿಮೆಯ ವಾತಾವರಣದಲ್ಲಿ ನಿಮಗಿರುತ್ತೆ. ಗುರುವು ಶನಿಗ್ರಹ ಯಾರಿಗೆ ಹೆದರ್ತಾರೆ ಅಂತ ಅಂದರೆ ಗುರುವಿಗೆ ಮಾತ್ರ ಅವರು ಹೆದರ್ಕೊಳ್ತಾರೆ. ನವಗ್ರಹಗಳಲ್ಲಿ ಸೂರ್ಯನಿಗೂ ಶನಿ ಎದುರುಗೊ ಎದುರುಕೊಳ್ಳೋದಿಲ್ಲ. ಒಂದು ಗ್ರಹಕ್ಕೆ ಅವರು ಅವರ ಅವರ ಚೇಷ್ಟೆಗಳನ್ನು, ಅವರ ದೋಷಗಳನ್ನು ಎಲ್ಲಿ ಯಾವ ರಾಶಿಗಳಿದ್ದಾಗ, ಯಾವ ಗ್ರಹ ಇದ್ದಾಗ ಕಡಿಮೆ ಮಾಡ್ಕೊಳ್ತಾರೆ ಅಂತಂದರೆ ಗುರುಬಲ ಬಂದಾಗ ಮಾತ್ರ ಶನಿಯ ದೋಷ ನಮಗೆ ಕಡಿಮೆ ಆಗುತ್ತೆ. ಈ ಶನಿಯ ದೋಷದಿಂದ ಕೂಡಿರುವಂತಹ ಕುಂಭರಾಶಿ ಸಾಡೆ ಸಾತ್ ಇನ್ನು ಎರಡು ವರ್ಷ ಎರಡೂವರೆ ವರ್ಷಗಳಿಂದ ಕೂಡಿರುವಂಥ ಕುಂಭರಾಶಿ ಯಾವಾಗ ಆ ಶನಿಯ ದೋಷದಿಂದ ಶಮನಗೊಳ್ಳುತ್ತೆ ಅಂತ ಅಂದರೆ ಗುರುವಿನ ಯೋಗ ಬಲ ಬಂದಾಗ ಆ ಶನಿಯ ದೋಷ ನಮಗೆ ಕಡಿಮೆ ಆಗುತ್ತೆ. ಸಾಡೆ ಸಾತ್ ನಿಮಗೆ ಇನ್ನು ಎರಡೂವರೆ ವರ್ಷ ಇರುವಂಥ ಸಾಡೆ ಸಾತ್ ನಿಮಗೆ ಗೋಚಾರಕ್ಕೆ ಬರದ ರೀತಿಯಲ್ಲಿ ಅದು ಇರುತ್ತೆ. ಅದು ಯಾವಾಗ ಏನಕ್ಕೆ ಬರುತ್ತೆ ಅಂದರೆ ಗುರುವಿನ ಯೋಗ ಬಲ.
ಗುರುವು ನಿಮಗೆ ಐದನೇ ಮನೆಯಲ್ಲಿರುವಂತಹ ಗುರುವಿನ ಯೋಗ ಬಲದಿಂದ ಕುಂಭರಾಶಿಗೆ ಬಹಳ ಬದಲಾವಣೆ ಆಗುವಂಥ ವರ್ಷ ಈ ವರ್ಷ ನಿಮ್ಮದಾಗಿರುತ್ತೆ. ಯಾವಾಗ ಹೇಗೆ ನೀವು ಪ್ರತಿ ವಾರವೂ ಸಹ ಹನುಮಂತನ ಪ್ರಾರ್ಥನೆಯನ್ನು, ಶನಿಮಾತ್ಮನ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀರೋ, ಅದೇ ರೀತಿ ಗುರುವಾರ ಗುರುವಾರವೂ ಸಹ ಗುರುವಿನ ಉಪಾಸನೆ ಮಾಡುವುದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಗುರುವಿನ ಬಲ ನಿಮಗೆ ಇನ್ನೂ ದೀರ್ಘವಾದಂಥ ಅನುಗ್ರಹವನ್ನು ನೀಡ್ತಾರೆ. ಈ ಸಂಚಿಕೆಯಲ್ಲಿ ಗುರುವಿನ ಸ್ಥಾನ ಬದಲಾವಣೆಗಳಿಂದ ಯಾವ ಯಾವ ರಾಶಿಯವರಿಗೆ ಶುಭ ಫಲ ನಾವು ತಿಳ್ಕೊಂಡ್ವಲ್ಲ, ಇದೇ ರೀತಿಯಾಗಿ ಗುರುವಿನ ದೋಷ ಯಾವ ರಾಶಿಯವರಿಗಿದೆ ಅದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಗುರುವಿನ ಬಲ ಕೆಲವರಿಗೆ ಬಂದರೆ ಗುರುವಿನ ದೋಷ ಇನ್ನು ಕೆಲವರಿಗಿರುತ್ತೆ. ಗುರುವಿನ ದೋಷ ಯಾರಿಗೆ ಬಂತು ಅಂತ ಅಂದರೆ ನಾನು ವಿಶೇಷವಾಗಿ ತೆಗೆದುಕೊಳ್ತೀನಿ. ಏನಕ್ಕಾಗಿ ಅಂತ ಅಂದರೆ ಶುಕ್ರಗ್ರಹನ ಸ್ಥಾನ ಬದಲಾವಣೆಗಳು ಬಹಳ ಅನುಕೂಲಕರವಾದಂಥ ವಾತಾವರಣಗಳನ್ನು ಮಾಡುತ್ತೆ. ಶುಭವೂ ಇದೆ, ಅಶುಭವೂ ಇರುತ್ತೆ. ನಿಮಗೆ ಇದರಲ್ಲಿ ಗುರುವಿನ ಮಾರಕ ಸ್ಥಾನಗಳು ನಾವು ತಿಳ್ಕೊಳ್ಬೇಕು ಅಂತ ಅಂದರೆ, ಗುರುವಿನ ಮಾರಕ ಸ್ಥಾನ ನಾಲ್ಕನೆಯ ಮನೆ, ಆರನೆಯ ಮನೆ, ಎಂಟನೆಯ ಮನೆ ಮತ್ತು ಹನ್ನೆರಡನೆಯ ಮನೆ ತುಂಬ ದೊಡ್ಡ ಮಟ್ಟದ ನಷ್ಟವನ್ನು, ಸಂಕಷ್ಟವನ್ನು ತಂದುಕೊಡುವಂಥದ್ದು. ಅದರಲ್ಲೂ ಸಹ ಗುರುವಿನ ದೃಷ್ಟಿ ಇರುತ್ತಲ್ಲ, ಅದು ಸಮಸ್ಯೆಗಳನ್ನು, ಗೊಂದಲಗಳನ್ನು ಉಂಟು ಮಾಡುವಂತಹ ವಾತಾವರಣದಲ್ಲಿರುತ್ತೆ. ಇದರಲ್ಲಿ ಈಗ ಬರುವಂಥದ್ದು ಕರ್ಕಾಟಕ ರಾಶಿಯವರಿಗೆ ಹನ್ನೆರಡನೇ ಮನೆಯಲ್ಲಿ ಗುರು ಆಗ್ತಾರೆ ನೋಡಿ. ಕರ್ಕಾಟಕ ರಾಶಿಯವರಿಗೆ ಹೋದರ್ಷವೆಲ್ಲವೂ ಸಹ ಗುರುವಿನ ಯೋಗ ಬಲದಿಂದ ಕೂಡಿದಂತಹ ಕರ್ಕಾಟಕ ರಾಶಿ ದ್ವಾದಶ ಸ್ಥಾನಕ್ಕೆ ಬಂದು ಕೂತ್ಕೊಳ್ತಾರೆ. ಕರ್ಕಾಟಕ ರಾಶಿಯವರಿಗೆ ಗುರುಬಲ ಇಲ್ಲ, ಜನ್ಮದಲ್ಲಿ ಕುಜಗ್ರಹನೂ ಇದ್ದಾನೆ. ಗುರುವಿನ ಬಲ ಇಲ್ಲದೆ ಇರುವಂತಹ ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ, ಶುಭ ಕಾರ್ಯಗಳಲ್ಲಿ ಅಡೆತಡೆ, ಪ್ರಯತ್ನಿಸಿದ ಕೆಲಸಗಳಲ್ಲಿ ವಿಫಲತೆಯನ್ನು ಕಾಣುವಂತಹ ವಾತಾವರಣ ಈ ಕರ್ಕಾಟಕ ರಾಶಿಯವರಿಗಿರುತ್ತೆ. ಅನಂತರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಎಂಟನೇ ಮನೆ ಗುರು ಆಗ್ತಾರೆ. ಗುರುವು ವೃಶ್ಚಿಕ ರಾಶಿಯವರಿಗೆ ಶೂನ್ಯವಾಗ್ತಾರೆ. ದಶಮ ಸ್ಥಾನದಲ್ಲಿ ಬರುವಂಥ ಕನ್ಯಾ ರಾಶಿ ಪರವಾಗಿಲ್ಲ, ದಶಮ ಸ್ಥಾನ ಅಂತ ಸಮಸ್ಯೆಗಳೇನು ಮಾಡೋದಿಲ್ಲ. ಆದರೆ ಎಂಟನೇ ಮನೆಯಲ್ಲಿ ಬರುವಂತಹ ವೃಶ್ಚಿಕ ರಾಶಿಯವರಿಗೆ ಗುರುವಿನ ಬಲ ಇಲ್ಲ. ಪಂಚಮದಲ್ಲಿ ಶನಿ ಜೊತೆಯಲ್ಲಿ ಗುರುಬಲವೂ ಇಲ್ಲದೆ ಇರುವಂತಹ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಸಹ ಗುರುವಿನ ಬಲ ಇಲ್ಲದೆ ಇದ್ದಾಗ ಶುಭ ಕಾರ್ಯಗಳಲ್ಲಿ ಅಡೆತಡೆ, ವ್ಯವಹಾರದಲ್ಲಿ ಅನಾನುಕೂಲಗಳು, ಕೈಯ ಸಿಕ್ಕಿದ ಕೆಲಸಗಳಲ್ಲಿ ವಿಳಂಬ, ಇದೆಲ್ಲ ಅನುಭವಿಸುವಂಥದ್ದು ವೃಶ್ಚಿಕ ರಾಶಿಯವರೆಗೂ ಇರುತ್ತೆ. ನಂತರದಲ್ಲಿ ಆರನೇ ಮನೆಯಲ್ಲಿ ಬರುವಂತಹ ಮಕರ ರಾಶಿಗೆ ಒಂದು ರೀತಿಯಾದಂತಹ ಶನಿಯ ಯೋಗ ಬ ಬಲ ನಿಮಗೆ ಚೆನ್ನಾಗಿರುತ್ತೆ, ಶುಕ್ರನ ಯೋಗ ಬಲ ಚೆನ್ನಾಗಿರುತ್ತೆ, ಎಲ್ಲವೂ ಜೊತೆಲಿದ್ದರೆ ಗುರುವಿನ ಬಲ ಆರನೇ ಮನೆಯಲ್ಲಿ ಬಂದಾಗ ಸ್ವಲ್ಪ ಕಡಿಮೆ ಆಗುತ್ತೆ. ಆರನೇ ಮನೆ ಗುರುವಿಗೇನು ದೊಡ್ಡ ಮಟ್ಟದ ನಷ್ಟವೇನಲ್ಲ, ಮಿಶ್ರ ಫಲಗಳನ್ನು ಕೊಡುವಂತಹ ಸ್ಥಾನ. ಆದರೂ ಸಹ ಈ ಮಕರ ರಾಶಿಯವರು ಸಹ ನಮಗೆ ಶನಿ ಬಿಡುಗಡೆ ಆಗೋಯಿತು, ಕಷ್ಟಗಳೆಲ್ಲವೂ ನಮಗೆ ನಿವಾರಣೆ ಆಗುವಂಥ ದಿನಗಳು ಬಂದ್ಬಿಡ್ತು, ನಾನು ಏನು ಬೇಕಾದ್ರೂ ಇನ್ಮೇಲೆ ಮಾಡ್ಬೋದು ಅಂತ ಅಂದ್ಕೊಳ್ಳುವಂತಹ ಮಕರ ರಾಶಿಯವರು ಸ್ವಲ್ಪ ಗುರುವಿನ ಉಪಾಸನೆಯನ್ನು ಮಾಡಿ. ಇವತ್ತೇ ಕೆಲಸಗಳಾಗಬೇಕು, ನಾನು ಅಂದುಕೊಂಡಂಥ ಎಲ್ಲ ಕೆಲಸಗಳು ಕೈಗೂಡಬೇಕು, ನನ್ನ ಮನಸ್ಸು ಬಹಳ ನಿರಾಳತೆಯಿಂದಿರಬೇಕು, ನಾನು ಮಾಡುವಂಥ ಕೆಲಸದಲ್ಲಿ ನೆಮ್ಮದಿಯಾದಂಥ ವಾತಾವರಣಗಳು ನಿರ್ಮಾಣವಾಗಬೇಕು, ನಾನು ಮಾಡುವಂಥ ಕೆಲಸವೇ ಚೆನ್ನಾಗಿದೆ, ಸುಮಾರು ವರ್ಷಗಳ ಕಾಲ ಇದರಲ್ಲೇ ನಾನು ಕೆಲಸ ಮಾಡಿಬಿಟ್ರೆ ಸಾಕಪ್ಪ, ಎಲ್ಲರೂ ಎಲ್ಲಿ ಕೆಲಸ ತೆಗೆದು ಬಿಡ್ತಾರೋ, ಕೆಲಸದಲ್ಲಿ ಎಲ್ಲಿ ಇಂಕ್ರಿಮೆಂಟ್ ಕಟ್ಟಾಗುತ್ತೋ ಅನ್ನುವಂತಹ ವಾತಾವರಣದಲ್ಲಿರುವಂತಹ ಮಕರ ರಾಶಿಯವರು ಇದೆಲ್ಲ ಆಗಬಾರ್ದು ಅಂತ ಅಂದರೆ ಗುರುವಿನ ಉಪಾಸನೆಯನ್ನು ಪಡಬೇಕು. ಗುರುವಿನ ಆರನೆಯ ಸ್ಥಾನ ಹಣಕಾಸಿನ ನಷ್ಟ, ಹಣಕಾಸಿನ ಗೊಂದಲ, ಕೀರ್ತಿ ಭಂಗ, ಪ್ರಯತ್ನಿಸಿದ ಕೆಲಸಗಳಲ್ಲಿ ಸ್ವಲ್ಪ ಅಡೆತಡೆಗಳನ್ನು ಮಾಡುವಂಥ ಸ್ಥಾನಕ್ಕೆ ಬಂದುಕೊಳ್ತಿರ್ತಾರೆ ಮಕರ ರಾಶಿಯವರು. ಸ್ವಲ್ಪ ಎಚ್ಚರಿಕೆಯನ್ನು ನೀವು ವಹಿಸಬೇಕಾಗ್ತದೆ. ನಂತರದಲ್ಲಿ ನಾಲ್ಕನೇ ಮನೆಯಲ್ಲಿ ಮೀನರಾಶಿಗೆ ಬರುತ್ತೆ. ನಾಲ್ಕನೇ ಮನೆಯಲ್ಲಿ ಮೀನರಾಶಿಗೆ ಬರೋದ್ರಿಂದ ಅಂತಹ ದೊಡ್ಡ ಮಟ್ಟದ ಸಮಸ್ಯೆಗಳೇನು ಬರೋದಿಲ್ಲ. ಯಾಕೆ ಅಂತ ಅಂದರೆ ಆ ನಾಲ್ಕನೆಯ ಮನೆ ಇರುವಂತಹ ರಾಶಿ ಯಾರು ಅಂತ ಅಂದರೆ ಅದು ಮೀನರಾಶಿ. ಮೀನರಾಶಿಯ ಸ್ವಕ್ಷೇತ್ರ ಯಾವುದು ಅಂತ ಅಂದರೆ ಅದು ಗುರುವಿನ ಮನೆ. ಗುರುವಿನ ಮನೆಯೇ ಅದಿದ್ದಾಗ, ಸ್ವಕ್ಷೇತ್ರದಲ್ಲಿದ್ದಾಗ ಅಂತಹ ಎಫೆಕ್ಟ್ ಏನು ಜಾಸ್ತಿ ಮೀನರಾಶಿಯಲ್ಲಿ ಕಾಣೋದಿಲ್ಲ. ಆದರೂ ಜನ್ಮದಲ್ಲಿ ಶನಿ, ಜನ್ಮದಲ್ಲಿ ಶುಕ್ರ ಇರೋದ್ರಿಂದ ಅಲ್ಲಿ ಶುಕ್ರ ಒಂದು ಶತ್ರುಗ್ರಹ ಗುರುವಿಗೆ ವಿರುದ್ಧವಾದಂತಹ ಗ್ರಹ ಅಲ್ಲಿರೋದ್ರಿಂದ ಶನಿಯೂ ಸಹ ಮೀನರಾಶಿಯವರಿಗೆ ಅಡೆತಡೆಗಳನ್ನು, ವ್ಯವಹಾರದಲ್ಲಿ ತೊಂದರೆ ತಾಪತ್ರಗಳನ್ನು, ಪ್ರಯತ್ನಿಸಿದ ಕೆಲಸಗಳಲ್ಲಿ ಬಹಳವಾದಂಥ ಗೊಂದಲಗಳನ್ನು ಮೀನರಾಶಿಯವರಿಗೂ ಉಂಟು ಮಾಡ್ತಾರೆ. ಎಚ್ಚರಿಕೆಯನ್ನು ವಹಿಸಿ ಮೀನರಾಶಿಯವರು ಸಹ ಆದಷ್ಟು ಸಹ ವ್ಯವಹಾರಗಳನ್ನು ಮಾಡೋದನ್ನು ನೀವು ಅಭ್ಯಾಸಗಳನ್ನು ಮಾಡ್ಕೊಳ್ಳಿ. ಪೂಜೆ ಪುನಸ್ಕಾರಾದಿಗಳಿಗೆ ಮನಸ್ಸನ್ನು ಮಾಡಿ ಅನುಕೂಲಕರವಾದಂಥ ವಾತಾವರಣ ನಿಮಗೆ ನಿರ್ಮಾಣವಾಗುತ್ತೆ. ನಮಸ್ಕಾರ.